ಎಲ್ಲರಿಗೂ ಶುಭೋದಯ. ಈ ತರಬೇತಿ ವಿಡಿಯೋ ಮೂಲಕ ತಮಗೆ ತರಬೇತಿ ನೀಡುವುದೇನೆಂದರೆ, ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆ ಅಡಿಯಲ್ಲಿ ಅಂಗನವಾಡಿ ಕಾರ್ಯಕರ್ತೆಯರ ಮುಖದ ದೃಢೀಕರಣವನ್ನು ಮಾಡಬೇಕಂತ ಆದೇಶ ಬಂದಿರುತ್ತದೆ. ಸೊ ಅದಕ್ಕೇನು ಮಾಡ್ಬೇಕಂತಂದ್ರೆ, ನೀವು first of all Google Chrome open ಮಾಡ್ಕೊಳ್ರಿ. ಓಪನ್ ಮಾಡಿಬಿಟ್ಟು ಇಲ್ಲಿ pmmvy.wcd.gov.in ಅಂತ ಹೊಡಿತೀರಿ. ಒಂದು ಪೇಜ್, ಹೋಮ್ ಪೇಜ್ ಓಪನ್ ಆಗುತ್ತೆ ಹಿಂಗೆ. ಸೊ ಇಲ್ಲಿ PMMVY app ಅಂತ ಇರುತ್ತೆ, ಅದನ್ನು ಡೌನ್ಲೋಡ್ ಮಾಡ್ಕೋಬೇಕು. ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಆಲ್ರೆಡಿ ನಾವು ಡೌನ್ಲೋಡ್ ಮಾಡ್ಕೊಂಡಿವಿ. ಓಕೆ, ನೆಕ್ಸ್ಟ್ ನಾನು ಏನು ಮಾಡ್ತೀನಿ, ಹೊರಗೆ ಹೋಗ್ಬಿಟ್ಟು ಈಗ PMMVY app click ಮಾಡ್ಕೊತೀನಿ. ಇಲ್ಲಿ ಕ್ಲಿಕ್ ಮಾಡ್ಕೊಂಬಿಟ್ಟು ಇಲ್ಲೇನು ಮಾಡ್ತೀನಿ, ಇವ್ರದ್ದು ಸೂಪರ್ವೈಸರ್ಸ್ದು ಲಾಗಿನ್ ID ಹಾಕ್ತೀನಿ. ಈಗ ಲಾಗಿನ್ ಅಂತೀನಿ. ಇದು ಈ ವಿಡಿಯೋ ಓನ್ಲಿ ಫಾರ್ ಸೂಪರ್ವೈಸರ್ಗೆ ಇರುತ್ತೆ. ಇಲ್ಲಿ ವೆರಿಫೈ ಅಂತ ಅನ್ಬೇಕು. ಇದಕ್ಕಿಂತ ಮೊದಲು ಏನು ಮಾಡೋದು ಗೊತ್ತೇನ್ರಿ ನೀವು? ಈಗ OTP ಬಂದಿರುತ್ತೆ, OTP ಹಾಕಬೇಕು. ಆಮೇಲೆ ಇದಕ್ಕಿಂತ ಮೊದಲು ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಅಲ್ಲಿ ಆಧಾರ್ ಫೇಸ್ RD ಅಂತ ಒಂದು ಆ್ಯಪ್ ಬರುತ್ತೆ. ಆ ಆ್ಯಪನ್ನು ಡೌನ್ಲೋಡ್ ಮಾಡ್ಕೋಬೇಕು. ಆಮೇಲೆ ಲೊಕೇಶನ್ ಅದೆಲ್ಲ ಆನ್ ಇಟ್ಕೋಬೇಕು. ಇಲ್ಲ ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ಇಲ್ಲಿ ಸರ್ಚ್ ಮಾಡಿಕೊಡ್ರಿ, ಆ್ಯಪ್ ಆಧಾರ್ ಫೇಸ್ RD ಅಂತ ಬರುತ್ತೆ. ಅದನ್ನು ಇನ್ಸ್ಟಾಲ್ ಮಾಡ್ಕೋಬೇಕು. ಈಗ ಆಲ್ರೆಡಿ ನಾವು ಇನ್ಸ್ಟಾಲ್ ಮಾಡ್ಕೊಂಡಿವಿ. ನೀವೇನು ಮಾಡ್ಕೋಬೇಕು, ಅದನ್ನ ಇನ್ಸ್ಟಾಲ್ ಮಾಡ್ಕೋಬೇಕು. ಓಕೆ, ಸೊ ಈಗ ನಾನೇನು ಮಾಡ್ತೀನಿ ರೀ, ಅದೇ ಆ್ಯಪಿಗೆ ಹೋಗ್ತೀನಿ. ಈಗ OTP ಬಂದಿರುತ್ತೆ, OTP ಇದರಲ್ಲಿ ಹಾಕಬೇಕು. OTP ಹೇಳ್ರಿ. 27 324273. ಓಕೆ, ಈಗ ವ್ಯಾಲಿಡೇಟ್ ಅಂತನ್ರಿ. ಓಕೆ, ಇಲ್ಲಿ ನೋಡಿರಿ, ಇಲ್ಲಿ ಅಷ್ಟು ಆಪ್ಷನ್ಸ್ ಬರ್ತಾವೆ. ಇಲ್ಲಿ ಕೆಂಪು ಬಂದದ ನೋಡಿರಿ, red box, face authentication of field functionary AWW ಅವ್ರದ್ದು. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಕ್ಲಿಕ್ ಮಾಡ್ಕೊಂಬಿಟ್ಟು ಇಲ್ಲಿ ಟರ್ನ್ ಆನ್ ಅಂತನ್ರಿ. ಲೊಕೇಶನ್ ಕೇಳ್ತೈತೆ, ಅದ್ರ ಲೊಕೇಶನ್ ಆನ್ ಆಗತ್ತೆ. ಓಕೆ, ಸೊ ಈಗ ನಾವು ಈಗ ಅಂಗನವಾಡಿ ಕಾರ್ಯಕರ್ತೆಯರ ಹೆಸರು ಪ್ರಕಾರ ನಾವು ಇಲ್ಲಿ ಫೇಸ್ ಅಥೆಂಟಿಕೇಶನ್ ಮಾಡ್ಕೋಬೋದು. ಓಕೆ, ಈಗ ಇಲ್ಲಿ ಅಂಗನವಾಡಿ ಶಿಕ್ಷಕಿಯರು ಬಂದಾರೊಬ್ಬರು, ಅವ್ರದ್ದು ಲಕ್ಷ್ಮೀಬಾಯಿ ಕುಂಬಾರ್ ಅಂತೇಳಿ. ಅವ್ರದ್ದು ಫೇಸ್ ಅಥೆಂಟಿಕೇಶನ್ ಮಾಡ್ತೀನಿ. ಈಗ ಇಲ್ಲಿ ಫೇಸ್ ಆತ್ ಅಂತ ಐತೆ ನೋಡ್ರಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಡ್ರಿ. ಕ್ಲಿಕ್ ಮಾಡಿಕೊಂಡು GPS location ಕೇಳ್ತೈತೆ ಅದು. ಇಲ್ಲಿ ಓಕೆ ಅಂತನ್ರಿ. ಓಕೆ, ಸೊ ಈಗ ಅವ್ರ ಫೇಸ್ ಹಿಡಿಬೇಕು ಈ ರೀತಿ. ಕಣ್ ಪಿಳ್ಕಿಸ್ರಿ. ಇದು ಆಗೋ ತನಕ ಅಷ್ಟೇ ಹಿಡಿಬೇಕು.
ಕಣ್ಣು ಪಿಳಚ್ರಿ ಕುಂಬಾರಂಕುರ.
ಫೇಸ್ ಕ್ಯಾಪ್ಚರ್ ಅಂತ ಬಂತು, ಫೇಸ್ ಕ್ಯಾಪ್ಚರ್ ಫೇಲ್ಡ್ ಅಂತ ಬಂತು. ಇನ್ನೊಂದು ಸಲ ಮಾಡ್ಕೊಳ್ರಿ.
ಮತ್ತೆ ಪ್ರಯತ್ನಿಸಿ.
ಈ ರೀತಿ ಮೆಸೇಜ್ ಬರುತ್ತೆ ರೀ. ಫೇಸ್ ಅಥೆಂಟಿಕೇಷನ್ ಆಯ್ತಂದರೆ ಇಲ್ಲಿ ಓಕೆ ಅಂತ ಕ್ಲಿಕ್ ಮಾಡ್ಕೊಳ್ರಿ. ಇನಿಷಿಯೇಟೆಡ್ ಅಂದರೆ ಇದು ರಿಕ್ವೆಸ್ಟ್ ಹೋಯ್ತು. ಡಾಟಾ ಇನ್ಸರ್ಟೆಡ್ ಅಂದರೆ ಮುಗೀತದೆ ಪ್ರೊಸೆಸ್. ಈ ರೀತಿ ನೀವು ಕಂಪಲ್ಸರಿ ಎಲ್ಲ ವರ್ಕರ್ಸದ್ದು ಅಥೆಂಟಿಕೇಷನ್ ಮಾಡ್ಬೇಕು ನೋಡ್ರಿ. ಧನ್ಯವಾದಗಳು.